ನಮ್ಮ ಸ್ವಾಮೇಗೌಡರಾಗ್ಲಿ ಈ ಸ್ಥಾನದಲ್ಲಿ ನಿಂತು ಗೆಲ್ಲಬೇಕಾದ್ರೆ ನಮ್ಮ ಶಾಸಕರಾದಂತ ಶ್ರೀ ಮಂಜುನಾಥ್ ಸಮೃದ್ಧಿ ಮಂಜುನಾಥ್ರವರ ಒಂದು ಕಾಂಟ್ರಿಬ್ಯೂಷನ್ ಏನಿದೆ ಇದು ನಿಜಕ್ಕೂ ಕೂಡ ಬಹಳ ಅಪಾರ. ಅವರಿಲ್ಲದೆ ಇದ್ರೆ ಇವತ್ತು ನಾವು ಗೆಲ್ತಾ ಇರ್ಲಿಲ್ಲ. ಅಷ್ಟು ಇದನ್ನ ಕಷ್ಟ ತಗೊಂಡಿದ್ದಾರೆ, ಅಷ್ಟು ನೋವನ್ನು ಉಂಡಿದ್ದಾರೆ. ನಾನೊಂದು ಘಂಟಾಘೋಷವಾಗಿ ಹೇಳ್ತೀನಿ, ಆತನಷ್ಟು ಖರ್ಚು ಮಾಡಿ ನಮ್ಮ ತಾಲೂಕಿಗೆ ಖರ್ಚು ಮಾಡುವಂತ ವ್ಯಕ್ತಿ ಇದುವರೆಗೂ ಇಲ್ಲ, ಇನ್ನು ಮುಂದೆ ಕೂಡ ಬರೋದಿಲ್ಲ ಅಂತ ಹೇಳಿ ಸಂದರ್ಭದಲ್ಲಿ. ಅಂದ್ರೆ ಸ್ವಲ್ಪ ಮುಂಗೋಪ ಇರ್ಬೋದು, ಸ್ವಲ್ಪ ಮುಂಗೋಪ ಇದ್ರೂ ಕೂಡ ಅದರಿಂದ ಯಾವುದೇ ರೀತಿಯಾದಂತಹ ಬೇರೆ ಯೋಚನೆಗಳೇ ಇರೋದಿಲ್ಲ. ಆತನಿಗೆ ತಾಲೂಕನ್ನ ಯಾವುದೇ ರೀತಿಯಾಗಿ ನಾವು ಅಭಿವೃದ್ಧಿ ಮಾಡಬೇಕು, ಆತನಿಗೆ ಆಸ್ಪದ ಕೊಡ್ತಾ ಇಲ್ಲ ಸರ್ಕಾರ, ಆತನಿಗೆ ಯಾವುದೇ ರೀತಿಯಾದಂತಹ ಸೌಲಭ್ಯಗಳನ್ನು ಕೊಡ್ತಾ ಇಲ್ಲ ಸರ್ಕಾರ. ಆದರೂ ಕೂಡ ತನ್ನ ಸ್ವಂತ ಹಣದಿಂದ, ತನ್ನ ಸ್ವಂತ ಹಣ ಬಲದಿಂದ ಇವತ್ತು ಎಲ್ರಿಗೂ ಕೂಡ ಸಹಕಾರ ಕೊಡ್ತಾ ಇದ್ದಾರೆ ನಮ್ಮ ಶಾಸಕರು. ಮುಂದಿನ ದಿನಗಳಲ್ಲಿ ಅಷ್ಟೇನೆ, ನಾನು ನಿಮ್ಮೆಲ್ಲ ಸ್ನೇಹಿತರಲ್ಲಿ, ಕಾಂಗ್ರೆಸ್ ಸ್ನೇಹಿತರು ಇರ್ಬೋದು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಬಹಳಷ್ಟು ಜನ ನಮ್ಮ JDS ಪಕ್ಷದ ಕಟ್ಟಾಳುಗಳಿದ್ದೀರಿ. ಏನು ಹತ್ರದಲ್ಲೇ ZPTPS ಒಂದು ಇದಿದೆ, ಚಾನ್ಸಸ್ ಇದೆ. ನೀವೆಲ್ಲರೂ ಕೂಡ ನಾನೇ ಮುಖಂಡರು, ನಾನೇ ಮುಖಂಡರು ಅನ್ನೋ ರೀತಿಯಲ್ಲಿ ತಾವು ZP ಮತ್ತು TPS ಅನ್ನ ಗೆಲ್ಸ್ಕೊಂಡ್ರೆ ನಮ್ಮ ಎಲ್ಲ ಒಂದು ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ. ಆ ಅನುಕೂಲಗಳನ್ನ ನಾವು ಮಾಡ್ಕೊಳ್ಳೋಣ ನಂತರ. ಈಗ DCC bank ನಿರ್ದೇಶಕರನ್ನಾಗಿ ನಮ್ಮ ರಘುಪತಿ ರೆಡ್ಡಿ ಅವ್ರನ್ನ ಮಾಡಿದ್ವಿ. ರಘುಪತಿ ರೆಡ್ಡಿ ಅವರು ಈಗ ಎಷ್ಟು ಬೇಕೋ ನಿಮ್ಗೆ, ಎಷ್ಟು ಬೇಕೋ ಅಂತ ಕೊಡಕ್ ಆಗ್ತದೆ ಇಲ್ಲ ಗೊತ್ತಿಲ್ಲ. ಆದ್ರೆ ಸಾಲವನ್ನ ನೀಡುವಂತ ಕಾರ್ಯಕ್ರಮಗಳನ್ನ ನಮ್ಮ ರಘುಪತಿ ರೆಡ್ಡಿ ಅವರು ಡೆಫಿನೆಟ್ ಆಗಿ ಮಾಡ್ತಾರೆ. ಯಾರ್ಯಾರಿಗೆ ಅನುಕೂಲ ಬೇಕೋ, ಆರ್ಥಿಕ ಸೌಲಭ್ಯ ಬೇಕೋ ಅದನ್ನ ಮಾಡೋದಿಕ್ಕೆ ನಮ್ಮ ರಘುಪತಿ ರೆಡ್ಡಿ ಅವರು ಮಾಡ್ತಾರೆ. ಹಾಲು ಉತ್ಪಾದನೆ ಕಾರ್ಯಕ್ರಮದಲ್ಲಿ ಮತ್ತು ನಮ್ಮ ಒಕ್ಕೂಟದಿಂದ ಬಂದಂತಹ ಕಾರ್ಯಕ್ರಮಗಳಲ್ಲಿ ನಾನಾಗ್ಲಿ ನಮ್ಮ ಸ್ವಾಮೇಗೌಡರಾಗ್ಲಿ ಎಲ್ಲ ರೀತಿಯ ಅನುಕೂಲಗಳನ್ನು ಕೂಡ ತಮ್ಮ ಮಾಡೋದಕ್ಕೆ ಸದಾ ಸಿದ್ಧ ಇದೆ. ನಮ್ಗೇನೇನು ಬೇರೆ ಇದರಲ್ಲಿ ಏನು ಮಾಡಬೇಕು ಅಂತೇನಿಲ್ಲ ನಮ್ಗೆ. ಮುಂದಿನ ದಿನಗಳಲ್ಲಿ ನಾವು ನಿಮ್ಮನ್ನ ಕೇಳ್ಕೊಳ್ಳೋದು ಒಂದೇ, ಕಾರ್ಯದರ್ಶಿಗಳಲ್ಲಿ ಕೇಳ್ಕೊಳ್ಳೋದು ಏನು ಅಂತಂದ್ರೆ, ಒಳ್ಳೆ ಹಾಲನ್ನ ಸಂಗ್ರಹಿಸಿ, ಗುಣಮಟ್ಟದ ಹಾಲನ್ನ ಸಂಗ್ರಹಿಸ್ರಿ. ನೀವು ಗುಣಮಟ್ಟದ ಹಾಲನ್ನ ಸಂಗ್ರಹಿಸಿ ಒಕ್ಕೂಟಕ್ಕೆ ಕಳಿಸಿದ್ರೆ ಒಕ್ಕೂಟ ಸದೃಢವಾಗಿ ಬೆಳೀತದೆ. ನಿಮಗೆ ಒಳ್ಳೆ ರೇಟನ್ನು ಕೂಡ ಕೊಡಿಸೋದಕ್ಕೆ ನಾನು ಸ್ವಾಮೇಗೌಡರು ಕೂಡ ಶತಾಯಗತಾಯ ಪ್ರಯತ್ನ ಪಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಮುಂದಿನ ದಿನಗಳಲ್ಲಿ ನಮ್ಮ ಹಾಲು ಒಕ್ಕೂಟ ಅತಿ ವಿಜೃಂಭಿಸಲಿದೆ. ಯಾಕೆಂದ್ರೆ ಈಗಾಗಲೇ ಸೋಲಾರ್ ಘಟಕನ ನಿರ್ಮಿಸಿದ್ದೀವಿ. ಇದರಿಂದ ತಿಂಗಳಿಗೆ 2 ಕೋಟಿ ರೂಪಾಯಿ ಮಿಗ್ತದೆ. 2 ಕೋಟಿ ರೂಪಾಯಿ ಅಂದ್ರೆ ವರ್ಷಕ್ಕೆ 24 ಕೋಟಿ ಮಿಗ್ತದೆ. ಆ 24 ಕೋಟಿ ಕೂಡ ನಿಮ್ಗೆ ರೇಟ್ ಅನ್ನ ಕೊಡುವಂತ ಒಂದು ಸಂದರ್ಭ ಬರ್ತದೆ. ಹಾಗೇನೆ ಹಾಲು ಕೂಡ ಜಾಸ್ತಿ ಮಾಡಿದ್ರೆ ಒಳ್ಳೆ ಇದು ಬರ್ತದೆ. ನಮ್ಮ ಹಾಲಿಗೆ ಏನಿದೆ 7.5 ಲಕ್ಷ, 7.75 ಲಕ್ಷ ಅದನ್ನು ಕೂಡ ನಾವು ಮಾಡೋ ನಿಟ್ಟಿನಲ್ಲಿ ರೇಟ್ ಅಂತೂ ಜಾಸ್ತಿ ಮಾಡೋದಕ್ಕೆ ಸದಾ ಪ್ರಯತ್ನ ಪಡ್ತೀವಿ ಬಂಧುಗಳೇ. ಹಾಗೇನೆ ನಮ್ಮ ಕಾರ್ಯದರ್ಶಿಗಳು ಇದೊಂದು ಗೂಬೆ ಕೂಡಿಸಿದ್ರು ನನ್ನ ಮೇಲೆ, ಮಾನ್ಯ ನಂಜೇಗೌಡರು, ನಿಮ್ಮ ತಾಲೂಕಿನ ನಿರ್ದೇಶಕರು ಹೇಳಿ ಕಡಿಮೆ ಮಾಡಿಸ್ಬಿಟ್ರು 3 ಲಕ್ಷ 3 ಲಕ್ಷ ಅಂತ. ಆಗಿನ ಆರ್ಥಿಕ ಪರಿಸ್ಥಿತಿ 16 ಕೋಟಿ ನಷ್ಟದಲ್ಲಿತ್ತು ಯೂನಿಯನ್. ಅಂತ ಒಂದು ಸಂದರ್ಭದಲ್ಲಿ ಈ ನಿರ್ಧಾರ ತಗೊಂಡಿದ್ರೆ ಎರಡೂ ಒಕ್ಕೂಟದ ತೀರ್ಮಾನಗಳಿಗೆ ಬದ್ಧರಾಗಿದ್ದಿದ್ರೆ ಸುಮಾರು 4-5 ಕೋಟಿ ಬೇಕಾಗಿತ್ತು ಇದನ್ನ ಕ್ಲಿಯರ್ ಮಾಡಬೇಕಾದ್ರೆ. ಹಾಗಾಗಿ ಆ ಸಂದರ್ಭದಲ್ಲಿ ಇದು ಎಲ್ಲರ ತೀರ್ಮಾನ ಆಗಿತ್ತು. ಆದ್ರೆ ಮಾನ್ಯ ನಂಜೇಗೌಡರು ನಾಗರಾಜ್ ಒಬ್ಬನು ವಿರೋಧ ಮಾಡ್ದ ಅಂತ ಹೇಳ್ಬಿಟ್ಟ. ನಂತರ ನಾನ್ ಕೇಳಿದ್ರೆ ಇಲ್ಲಪ್ಪ ನಾನು ಹಂಗೆ ಹೇಳಿಲ್ಲ. ಇದು ಅವರ ವೈಖರಿ. ಈಗಾಗಲೇ ನಮ್ಮ ಸ್ನೇಹಿತರು ಕೇಳ್ತಾ ಇದ್ದಾರೆ, 5 ಲಕ್ಷ ಮಾಡೋದಕ್ಕೆ ನಾನು ಈಗಾಗಲೇ ನಿಮ್ಮ ಮುಖಂಡರಾದಂತಹ ಗೋಪಾಲ್ ಅವ್ರಿಗೆ ಹೇಳಿದ್ದೀನಿ, ಯಾರು ಅಧ್ಯಕ್ಷರಾದ್ರೆ ತಕ್ಷಣನೇ ಒಂದು ರೆಪ್ರೆಸೆಂಟೇಷನ್ ಕೊಡಿ, ನಾನು 5 ಲಕ್ಷ ಮಾಡೋದಕ್ಕೆ ನಾನೇ ಖುದ್ದಾಗಿ ಆಸಕ್ತಿ ವಹಿಸಿ ಅದನ್ನ ಮಾಡ್ತೀನಿ. ಏನು ನಾವಿಬ್ಬರು ಕೂಡ ಏನು ಜೋಡೆತ್ತುಗಳಾಗಿ ಕೆಲಸ ಮಾಡ್ತಾ ಈ ಕ್ಯಾಂಪ್ ಆಫೀಸು ಮತ್ತೆ ಮುಳಬಾಗಿಲು ತಾಲೂಕಿನ ಹಾಲಿನ ಶಿಬಿರ ಕಚೇರಿ ಮುಖಾಂತರ ಎಲ್ಲಾ ಸೌಲಭ್ಯಗಳನ್ನ ತಮಗೆ ನೀಡ್ತೀವಿ, ತಮಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ನಿಜಕ್ಕೂ ಕೂಡ ನಾನು 5 ಚುನಾವಣೆಗಳನ್ನ ಎದುರಿಸಿದ್ದೀನಿ. 5 ಚುನಾವಣೆಯಲ್ಲಿ ಒಂದು ಚುನಾವಣೆಯಲ್ಲಿ 3-4 ಓಟಲ್ಲಿ ಸೋತೆ. ಎಲ್ಲ 4 ಚುನಾವಣೆಗಳನ್ನ ಕೂಡ ಗೆದ್ದಿದ್ದೀನಿ. ಇದು 5ನೇ ಚುನಾವಣೆ. ನಂಬ್ತಿರೋ ಬಿಡ್ತಿರೋ, ಈ ಚುನಾವಣೆಯಲ್ಲಿ ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅಂತ ಇನ್ನೂ ನನಗೆ ಅರ್ಥ ಆಗ್ತಾ ಇದೆ. ಅಷ್ಟೊಂದು ಕಠಿಣವಾದಂತಹ ಒಂದು ಚುನಾವಣೆ ಇದಾಗಿದೆ. ಅಧ್ಯಕ್ಷಗಳಿಗೆ ನಾನು ಬಹಳ ಗೌರವ ಕೊಡ್ತಾ ಇದ್ದೆ, ಕಾರ್ಯದರ್ಶಿಗಳಿಗೂ ಕೂಡ ಬಹಳ ಗೌರವ ಕೊಡ್ತಾ ಇದ್ದೆ. ಅಂದ್ರೆ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಇರ್ತಾ ಇದ್ದೆ. ಅದು ನನ್ನ ಗುಣ. ನನಗೆ ಈ ಒಂದು ಫೀಲ್ಡ್ನಲ್ಲಿ ನಾನು ಅನೇಕ ಬಾರಿ ಹೇಳಿದ್ದೀನಿ, ಈ ಹಾಲು ಉತ್ಪಾದನೆಯ ಒಂದು ಫೀಲ್ಡ್ ಏನಿದೆ ಇದಕ್ಕೆ ಬರ್ಬೇಕಂದ್ರೆ ಕಾರಣ ಏನು ಅಂತ ನಾನು ಈಗಾಗಲೇ ಅನೇಕ ಸಾರಿ ಹೇಳಿದ್ದೀನಿ. 1987ರಲ್ಲಿ ಕೋಲಾರ ಹಾಲು ಒಕ್ಕೂಟ ಪ್ರಾರಂಭ ಆಗಿತ್ತು. ನಮ್ಮ ಮನೆ ಇದ್ದಿದ್ದು ನಮ್ಮ ಚಿಕ್ಕಪ್ಪ ಅವ್ರ ಮನೆ, ಕಾಲೇಜು, ಕೋಲಾರ ಕಾಲೇಜು ಮುಂದೆ ಯೂತ್ ಸೆಂಟರ್ ಅಂತಿದೆ. ಯೂತ್ ಸೆಂಟರ್ ಮುಂದೆ ನಮ್ಮ ಮನೆ ಇದ್ದಿತ್ತು. ನಾನು ಬೆಂಗಳೂರಿನಲ್ಲಿ ಓದ್ತಾ ಇದ್ದೆ. ಅಲ್ಲಿ ಮನೆಗೆ ಬಂದಿದ್ದೆ ಅವತ್ತು 87ರಲ್ಲಿ. ನಂದು 85ಕ್ಕೆ LLB ಮುಗ್ದಿತ್ತು. ಸ್ವಲ್ಪ KAS ಆಗಿ ಏನೋ ಆಫೀಸರ್ ಆಗೋಣ ಅಂತ ನಾನು ಇನ್ನೂ ಓದ್ತಾ ಇದ್ದೆ. 87ಕ್ಕೆ ಅಲ್ಲಿ ಮನೆಗೆ ಬಂದೆ. ನಮ್ಮ ಮನೆಗೆ ಬಂದಾಗ ಅಲ್ಲೊಂದು ಚುನಾವಣೆ ನಡೀತಾ ಇತ್ತು. ಏನ್ ಚುನಾವಣೆ ಅಂದ್ರೆ ಇದೇ ಹಾಲು ಒಕ್ಕೂಟದ ಚುನಾವಣೆ ಪ್ರಪ್ರಥಮ ಬಾರಿಗೆ ನಡೀತಾ ಇತ್ತು. ನಡೆದಾಗ ಆಗ ಮುಳಬಾಗಲು ಕ್ಷೇತ್ರದಿಂದ ಗೊಲ್ಲಳ್ಳಿ ಹನುಮಪ್ಪನವರು ಒಂದು ಮತದಿಂದ ಚುನಾಯಿತರಾದರು. ಒಂದು ಮತದಿಂದ ಅಥವಾ ಲಾಟ್ರಿನಲ್ಲಿ ಚುನಾಯಿತರಾದರು. ಆಗ ಅವ್ರನ್ನ ಭುಜದ ಮೇಲೆ ಕೂರಿಸ್ಕೊಂಡು ಜೈ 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 ಅನ್ಕೊಂಡು ಎಲ್ಲ ಬರ್ತಾ ಇದ್ರು. ಆಗ ಮನ್ಸಲ್ಲಿ ಬಿತ್ತು ನನಗೆ, ನಾನೇ ಯಾವತ್ತೋ ಒಂದ್ ದಿವಸ ಜೈ ಜೈ ಅನ್ಸ್ಕೋಬೇಕು ಅಂತ. ಅದು 4 ಸಾರಿ ಜೈ ಅನ್ಸ್ಕೊಂಡಿದ್ದೆ. ಒಂದನ್ನ ನಾನು ಹೇಳೋಕ್ ಬಯಸ್ತೀನಿ, ನಾನು ಸುಲಭವಾಗಿ ಏನು ಡೈರೆಕ್ಟರ್ ಆಗ್ಲಿಲ್ಲ. ನಾನು ಅನೇಕ ಬಾರಿ ರೈತರ ರೇಟ್ಗಾಗಿ SNF ಸೂತ್ರ ಮತ್ತು ಕೆಲವರಿಗೆ ಜಿಡ್ಡು ಅಂದ್ರೆ ಏನು ಗೊತ್ತಿಲ್ಲ, SNF ಅಂದ್ರೆ ಏನು ಗೊತ್ತಿಲ್ಲ, ಆದ್ರೂ ಡೈರೆಕ್ಟರ್ ಆಗ್ಬೇಕು ಅಂತ. ಈ SNF ಸೂತ್ರ ಮತ್ತೆ ಈ ಜಿಡ್ಡು ಸೂತ್ರ ಏನಿದೆ ಇದು ಸರಿ ಇಲ್ಲ ಅಂತೇಳಿ, ಮತ್ತೆ ರೈತರಿಗೆ ರೇಟ್ಗಳನ್ನ ಕಡಿಮೆ ಮಾಡಿದಾಗ ಅನೇಕ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ ಗುರುಗಳಾದಂತ ಆರ್ ವೆಂಕಟರಾಮಯ್ಯನವರ ಒಂದು ನೇತೃತ್ವದಲ್ಲಿ, ಬಾಗೇಪಲ್ಲಿ ಶಾಸಕರಾಗಿದ್ದಂತ ಶ್ರೀರಾಮ್ ರೆಡ್ಡಿ ಅವರ ನೇತೃತ್ವದಲ್ಲಿ 1993ರಲ್ಲಿ 10,000 ಜನ ಸೇರಿ ಗೋಲಿಬಾರಾದಂತಹ ಪ್ರಸಂಗ ಇದೆ. ಆಗ್ಲೂ ಕೂಡ ನಾನು ಅದರಲ್ಲಿ ಭಾಗವಹಿಸಿದ್ದೆ 93ರಲ್ಲಿ. ನಂತರ 2000 ಇಸ್ವಿನಲ್ಲಿ ಕೂಡ ಭಾಗವಹಿಸಿದ್ದೆ. ಇದೆಲ್ಲ ಈಗಾಗಲೇ ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದೀನಿ. ಏಕಾಏಕಿ ಇದ್ದಕ್ಕಿದ್ದಂಗೆ ನಾನು ಡೈರೆಕ್ಟರ್ ಆಗಿ ಬಂದವನಲ್ಲ. ರೈತರ ಕಷ್ಟ ಸುಖ, ರೈತರ ತೊಂದರೆಗಳು ಇವನ್ನೆಲ್ಲ ಹತ್ತಿರದಿಂದ ನೋಡ್ಕೊಂಡು ಬಂದಿರೋರು.
ರೈತರದ ಅನೇಕವಾದಂತ ನನ್ನ ಹತ್ರ ಸಹಾಯ ತಗೊಳ್ದೇ ಇರ್ತಕ್ಕಂಥವ್ರು ಯಾರು ಇಲ್ಲ, ಎಲ್ಲ ಸಹಾಯ ತಗೊಂಡ್ರು. ಆದ್ರೆ ಬೆನ್ನಿಗೆ ಚೂರಿ ಹಾಕಿದ್ರು. ಮಿನಿಮಮ್ ಕನಿಷ್ಠ 50-60 ಮತಗಳ ಮೇಲೆ ಬರುತ್ತೆ ಅನ್ಕೊಂಡೆ. ಯಾಕೆಂದ್ರೆ ನಾನು ಮಾಡಿದಾಗ ನನ್ನ ಮುಖ ನೋಡಿ ನೋಡಿ ಸಾಕಾಗಿದ್ದೀನ ಪಾಪ, ಗೊತ್ತಾಗಿಲ್ಲ. ಅಯ್ಯೋ ಈ ನಲ್ಮಗ್ ಮೆನ್ನಾಳ್ರ ಸೂಸಿದೆ ಓನಿ ಯಾವ್ದನ್ನ ತೆಲ್ಮಗ್ ತೆಸ್ತಾಮು ಅಂತೇಳಿ ಏನನ್ನ ಮನಸ್ಸು ಮಾಡಿದ್ರೇನೋ ಗೊತ್ತಿಲ್ಲ. ಆದ್ರೆ ಆ ದೇವ್ರ ಕೈ ಬಿಡ್ಲಿಲ್ಲ. ಅಧ್ಯಕ್ಷಗಳು ಡೆಲಿಗೇಟ್ಸ್ ಕೈ ಬಿಟ್ಟು ಹೋದ್ರು ಕೂಡ ಆ ದೇವ್ರ ಕೈ ಬಿಡದೆ ನನ್ನನ್ನ ಗೆಲ್ಲಿಸ್ಕೊಂಡು ಬಂದ. ಇದು ನಾನು ನಮ್ಮ ಅಧ್ಯಕ್ಷಗಳಲ್ಲಿ ಕಾರ್ಯದರ್ಶಿಗಳಲ್ಲಿ ಒಂದೇ ಒಂದು ಮನವಿ ನಂದೇನು ಅಂತಂದ್ರೆ, ನೀವು ಯಾರಿಗಾದ್ರೂ ಮಾಡಿ, ಯಾವ ವ್ಯಕ್ತಿಗಾದ್ರೂ ಮಾಡಿ, ಧೈರ್ಯವಾಗಿ ನಾನು ಇವನಿಗೆ ಮಾಡೋದು ಅಂತ ಹೇಳಿ ಅವತ್ತು ನಿಮ್ಮನ್ನು ಒಪ್ಕೊಳ್ತೀನಿ. వాడొస్తే వాని దగ్గర తీసుకునేది, ఈడొస్తే ఈ దగ్గర తీసుకునేది, ఈడొస్తే ఈ దగ్గర తీసుకునేది, ಏನ್ರಿ ಅವತಾರ? ಧೈರ್ಯವಾಗಿ ಹೇಳಿ, ಬೇಡ, ನಾನು ಒಬ್ಬನ ಹತ್ರನೇ ತಗೊಳ್ತೀನಿ, ಒಬ್ರಿಗೆ ಓಟ್ ಹಾಕ್ತೀನಿ. ಓ, ಬೆಳಗ್ಗೆ ಒಂದು ನಾಟಕ, ಸಾಯಂಕಾಲ. ಈಗ ನಾನ್ ನಾಟಕ ಆಡಿದ್ರೆ ನನ್ಗೂ ಬರುತ್ತೆ ನಾಟಕ ಆಡಿ ತೋರಿಸ್ಲಾ? ನನ್ಗೂ ಬರುತ್ತೆ ನಾಟಕ ಆಡೋದು, ತೋರಿಸಿ ಅಂದ್ರೆ ನಾಟಕ ಆಡಿ ತೋರಿಸ್ತೀನಿ. ಈಗ ಅಧಿಕಾರ ನನ್ನ ಕೈಯಲ್ಲಿದೆ. ಆದ್ರೆ ಅಂತ ಕಚಡ ಕೆಲಸ ನಾನು ಮಾಡಕ್ ಹೋಗಲ್ಲ. ಯಾಕೆಂದ್ರೆ ರೈತರ ಸಂಸ್ಥೆ ಇದು. ಯಾರು ಅಧ್ಯಕ್ಷರಾಗಿದ್ರೋ ಅವ್ರ ಸಂಸ್ಥೆ ಅಲ್ಲ ಅದು, ರೈತರ ಸಂಸ್ಥೆ. ಅಧ್ಯಕ್ಷರು ಕ್ಷಣಿಕ, ಬದಲಾವಣೆ ಆಗ್ತಾರೆ, ಇನ್ನೊಬ್ರು ಬರ್ತಾರೆ. ಅದರಿಂದ ತಾವು ದಯವಿಟ್ಟು ತಿಳ್ಕೋಬೇಕು. 25ರವರೆಗೂ ನಮಗೆ ಕೊಟ್ರಿ ಕಷ್ಟ ಕಷ್ಟ ಅಂತಂದ್ರೆ ನೀವು ಡೈರೆಕ್ಟ್ ಆಗಿ ನಿನ್ಗೆ ಹಾಕಲ್ಲಪ್ಪ ಅಂತ ಹೇಳ್ಬಿಡಿ ಸಂತೋಷವಾಗಿ. ನಮಸ್ಕಾರ ಸರ್, thank you ಅಂತ ಹೊರಟೋಗ್ತೀನಿ. ಓಹ್, ಬೆಳಗ್ಗೆ ಒಂದು ಕಡೆ, ಮಧ್ಯಾಹ್ನ ಒಂದು ಕಡೆ, ಸಾಯಂಕಾಲ ಒಂದು ಕಡೆ. ದಯವಿಟ್ಟು ರೈತರು ಅನ್ನೋ ಒಂದು ಪದಕ್ಕೆ ಅವಮಾನ ಮಾಡಬೇಡಿ. ರೈತರು ಅನ್ನೋ ಪದಕ್ಕೆ ಅವಮಾನ ಮಾಡಬೇಡಿ. ನೀವು ಒಂದು